ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋದನ್ನ ತೋರ್ಸ್ಲಿಕ್ಕತ್ತೇನೆ ರೀ. ಇದರೊಳಗೆ ಈ ಬ್ಲೌಸ್ ಅದ ಹೆಂಗೆ ತೋರ್ಸ್ಲಿಕ್ಕತ್ತೇನೆ ಅಂದ್ರೆ ನೀಟ್ ಫಿನಿಶಿಂಗ್ನ ಫಿಟ್ಟಿಂಗ್ನ ಹೆಂಗೆ ಹಿಡಿತೇನೆ ಲಾಸ್ಟ್ ಮೂಮೆಂಟ್ ಅಂತ ತೋರ್ಸ್ಲಿಕ್ಕತ್ತೇನೆ ನೋಡ್ರಿ. ಈ ಒಂದು ಬ್ಲೌಸ್ದು ಬ್ಯಾಕ್ ನೆಕ್ಕು ಹದಿನಾಲ್ಕೂವರೆ ತೊಗೊಂಡೇನಿ ರೀ, ಯಾಕಂದ್ರೆ ಅವ್ರದ್ದು ಫುಲ್ ಲೆಂತ್ ಹದಿಮೂರುವರೆ ಇತ್ತು. ಆಮೇಲೆ ಇಲ್ಲಿ ನಾನು ಶೋಲ್ಡರ್ ವಿಡ್ತ್ ಮೂರು ಇಂಚ್ ತೊಗೊಂಡೇನಿ. ಆಮೇಲೆ ಆರ್ಮ್ ಹೋಲ್ ಡೌನಿಂಗ್ ಆರು ಇಂಚ್ ತೊಗೊಂಡೇನಿ. ಶೋಲ್ಡರ್ ವಿಡ್ತು ಇಲ್ಲಿ ನಾನಿಲ್ಲಿ ಮೂರು ಇಂಚ್ ತೊಗೊಂಡ್ಬಿಟ್ಟು ಮೂರುವರೆ ಇಂಚಿಗೆ ನೆಕ್ ವಿಡ್ತ್ನ ತೊಗೊಂಡೇನಿ. ಆರ್ಮ್ ಹೋಲ್ ಡೌನಿಂಗ್ ಆರು ಇಂಚ್ ತೊಗೊಂಡೇನಿ. ನಿಮ್ಗೆ ಕ್ಲಿಯರ್ ಆಗೈತಿ ಅಂತ ನಾ ಅನ್ಕೊಂಡೇನಿ ನೋಡ್ರಿ. ಇಲ್ಲಿ ಫುಲ್ ಲೆಂತ್ ಯಾಕೆ ಹದಿನಾಲ್ಕುವರೆ ತೊಗೊಂಡೆ ಅಂದ್ರೆ ಹದಿಮೂರುವರೆ ಅವ್ರದ್ದು ಫುಲ್ ಲೆಂತ್ ಇತ್ತು, ಮ್ಯಾಗ ಅರ್ಧ ಇಂಚ್ ಕೆಳಗೆ ಅರ್ಧ ಇಂಚು ಮಾರ್ಜಿನ್ ಅಂತ ಬಿಡ್ತಿರ್ತೇನೆ ರೀ. ಆಮೇಲೆ ನಾನು ಬ್ಯಾಕ್ ನೆಕ್ ಸಲುವಾಗಿ ಅವ್ರದ್ದೊಂದು ಅಳತಿ ಬ್ಲೌಸ್ ತೊಗೊಂಡೆ. ಈ ಒಂದು ಬ್ಲೌಸ್ನು ನಾನು ಸ್ಟಿಚ್ ಮಾಡೇನಿ, ನೋಡ್ಲಿಕ್ಕೆ ಭಾಳ ಚಂದ ಕಾಣ್ಸಾಕುಂತಿತ್ತು ನೋಡ್ರಿ. ಇದು ಬ್ಯಾಕ್ ಸೈಡ್ ಪಾಟ್ ಶೇಪ್ ಇಟ್ಟೇನಿ. ಇಲ್ಲಿ ನಾನು ಅವ್ರ ಬ್ಯಾಕ್ ನೆಕ್ದು ಎಷ್ಟೈತಿ ಅಂತ ನೋಡ್ಕೊಳ್ಳೋಕ್ಕಂತ ತಳಗ ನಾನು ಅಳತಿ ಹಿಡ್ಕೊಂಡೆ. ಅವ್ರದ್ದು ಬ್ಯಾಕ್ ನೆಕ್ ಅನ್ನೋದು ಹತ್ತು ಇಂಚಿಗೆ ಐತೆ ನೋಡ್ರಿ. ಹತ್ತು ಇಂಚಿಗೆ ನಾನು ಇಲ್ಲಿ ಬ್ಯಾಕ್ ಸೈಡ್ ಒಂದು ಅವ್ರದ್ದು ನನಗೊಂದು ಬೋಟ್ ನೆಕ್ಕಿನ ಶೇಪ್ ಹಾಕ್ರಿ, ಚಂದ ಕಾಣಿಸ್ತೈತಿ ಅಂತ ಹೇಳಿದ್ರಿ. ಹಂಗೆ ನಾನು ಬೋಟ್ ನೆಕ್ಕಿನ ಶೇಪ್ ಹಾಕ್ಲಿಕತ್ತೇನೆ ನೋಡ್ರಿ. ಈ ಒಂದು ನೆಕ್ ಶೇಪ್ ಏನೈತಲ್ರಿ, ನಾನು ಈ ಹಿಂದೆ ಮೈಸೂರು ಸಿಲ್ಕ್ ಸೀರೆದು ಬ್ಲೌಸ್ ನಿಮಗೆ ಹೊಲಿಯೋದನ್ನ ಹಾಕಿದ್ದೆ ನೋಡ್ರಿ ಈ ಒಂದು ನನ್ನ ಚಾನಲ್ದಾಗ. ಅದ್ರೊಳಗೆ ಈ ಒಂದು ಶೇಪ್ನ ನಾನು ಡಿಸೈನ್ ಮಾಡಿ ವರ್ಕ್ ಮಾಡಿದ್ದು ಬ್ಲೌಸ್ದು ಡಿಸೈನ್ ಮಾಡಿ ನಾನು ಈ ಒಂದು ಶೇಪ್ನ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ ತೋರಿಸಿದ್ದೆ. ಅದು ಯಾಕೋ ಆ ಆ ಒಂದು ಬ್ಲೌಸ್ದು ನೆಕ್ ನನಗೆ ರೆಡಿ ಮಾಡ್ಕೊಳ್ಳೋ ಮುಂದೆ ಆ ಒಂದು ವಿಡಿಯೋ ಮಿಸ್ ಆಗಿತ್ತು. ಅವಾಗ ನಿಮಗೆ ಹೇಳಿದ್ದೆ ನಾನು, ಇದೇ ಥರ ಸೇಮ್ ನೆಕ್ನ ಇನ್ನೊಂದು ಬ್ಲೌಸ್ ಹೊಲ್ಯಾತೀನಿ, ಅದನ್ನು ನಿಮಗೆ ವಿಡಿಯೋ ಹಾಕ್ತೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ಅದ್ರ ತಕ್ಕಂಗೆ ನಾ ವಿಡಿಯೋ ಹಾಕಾಕುಂತೇನೆ ನೋಡ್ರಿ. ಇದ ಒಂದು ಶೇಪ್ನ ಆ ಒಂದು ಬ್ಲೌಸಿಗೆ ರೆಡಿ ಮಾಡಿದ್ದು ಮೈಸೂರು ಸಿಲ್ಕ್ ಸ್ಯಾರಿ ಬ್ಲೌಸ್ಗೆ. ಈ ಒಂದು ಶೇಪ್ ನಾನಿಲ್ಲಿ ಇದು ಒಂದು ಬ್ಲೌಸಿಗೆ ರೆಡಿ ಮಾಡೀನಿ. ಈಗ ನೋಡ್ರಿ ನಾನು ಹೆಂಗೆ ಹಾಕೊಳತ್ತೀನಿ ಅಂತ ಹೇಳಂದ, ಇದು ಒಂದು ಇಲ್ಲಿ ಮ್ಯಾಗ ಬೋಟ್ ನೆಕ್ ಬರ್ತೈತ್ರಿ, ಬೋಟ್ ನೆಕ್ ಟೈಪ್ ತೊಗೊಂಡೇನಿ. ಈ ಕೆಳಗಡೆ ಐತಲ್ರಿ ಈ ಶೇಪ್, ಮ್ಯಾಗ ಮೂರು ಇಂಚಿಗೆ ನಾನು ತೊಗೊಂಡೇನಿ ರೀ ಅದು ಬೋಟ್ ನೆಕ್ಕು. ಕೆಳಗಡೆ ಈ ಥರ ಶೇಪ್ ಹಾಕೊಂಡ್ಬಿಟ್ಟು ಮತ್ತು ಇದನ್ನ ಅರ್ಧಕ್ಕೆ ಕರೆಕ್ಟ್ ಮಡಚ್ಕೊಂಡ್ಬಿಟ್ಟು ಇದನ್ನೊಂದು ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಅಂದ್ರೆ ಬಡ್ಕೊಂಡ್ರೆ ಏನಾಗ್ತೈತೆ ಅಂದ್ರೆ ಬಾಜುನೂ ಅದು ಮೂಡ್ತೈತೆ ನೋಡ್ರಿ ನೀಟಾಗಿ. ಇದನ್ನ ಮತ್ತೆ ನಾವು ಹಿಂಗೆ ಮಾರ್ಕ್ ಮಾಡ್ಕೋಬೇಕು ನೋಡ್ರಿ. ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಎರಡೂ ಕಡೆ ಏನಾಗ್ತೈತ್ರಿ, ಇದು ನೀಟಾಗಿ ಮೂಡ್ತೈತೆ ನೋಡ್ರಿ. ಅದಾದಮೇಲೆ ನಾನು ಇಲ್ಲಿ ಇದನ್ನ ಮೇನ್ ಫ್ಯಾಬ್ರಿಕ್ ಇಟ್ಕೊಂಡ್ಬಿಟ್ಟು ಇದನ್ನ ಅಟ್ಯಾಚ್ ಮಾಡ್ಕೊಳತ್ತೇನೆ ರೀ. ಕ ನಾರ್ಮಲಿ ಏನು ಮಾಡ್ಬೇಕಂದ್ರೆ ಕ್ಯಾನ್ವಾಸ್ ಯೂಸ್ ಮಾಡ್ತಾರೆ ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋ ಮುಂದೆ. ಆದ್ರೆ ನಾನು ಇಲ್ಲಿ ಈ ಒಂದು ಬಟ್ಟೆ ನೋಡ್ರಿ, ಕ್ರಶ್ ಬಟ್ಟೆ ಐತಿ, ಎಷ್ಟು ರಫ್ ಐತಿ. ಅದಾದಮೇಲೆ ಇದು ದಪ್ಪನೂ ಇತ್ತು ಬಟ್ಟೆ, ಅದಕ್ಕೆ ನಾನು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿಲ್ಲ. ವಿದೌಟ್ ಕ್ಯಾನ್ವಾಸ್ ನಾ ಈ ಒಂದು ನೆಕ್ನ ರೆಡಿ ಮಾಡಾತೀನಿ. ನೀವು ಸಹ ಏನು ಮಾಡಬೇಕು, ಈ ಥರ ಮೈಸೂರು ಸಿಲ್ಕು, ಆಮೇಲೆ ಜಾರ್ಜೆಟ್ಟು, ಸಿಂಥೆಟಿಕ್ಕು ಈ ಥರ ಬಟ್ಟೆ ಇತ್ತಂದ್ರೆ ನೀವು ಕ್ಯಾನ್ವಾಸ್ ಯೂಸ್ ಮಾಡ್ಕೊಂಡ್ಬಿಟ್ಟು ಈ ಥರ ಡಿಸೈನ್ಗಳನ್ನ ರೆಡಿ ಮಾಡ್ಕೊರಿ. ಬಟ್ ಬಟ್ಟೆ ಅನ್ನೋದನ್ನ ಕ್ರಶ್ ಒಳಗಿತ್ತು, ದಾ ಜಾಸ್ತಿ ದಪ್ಪ ಇತ್ತು, ಆಮೇಲೆ ಈ ಥರ ಬಟ್ಟೆಗಳಿದ್ದಾಗ ಏನು ಮಾಡಬೇಕು, ಕ್ಯಾನ್ವಾಸ್ ಕ್ಯಾನ್ವಾಸ್ ಇಲ್ದನೂ ಈ ಥರ ನಾವು ನೆಕ್ನ ರೆಡಿ ಮಾಡ್ಕೋಬೋದು. ಭಾಳ ಚಂದ ಬರ್ತೈತೆ ನೋಡ್ರಿ. ಈಗ ಅದನ್ನ ನಾನು ನಿಮಗೆ ಮಾಡಿ ತೋರ್ಸಾತೀನಿ. ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿಲ್ಲ. ಆ ನೆಕ್ ಎಲ್ಲೆಲ್ಲೆಲ್ಲ ಶೇಪ್ ಹಾಕೇನಿ ಅಲ್ಲೆಲ್ಲ ಕಾಲು ಇಂಚಷ್ಟು ನಾನಿಲ್ಲಿ ಹೊಲಿಗೆ ಹಾಕ್ಕೊಂಡ್ಬಿಟ್ಟಿದ್ದನ್ನ ಈಗ ಕಟ್ ಮಾಡ್ಕೊಳತ್ತೇನೆ ನೋಡ್ರಿ. ಈ ಥರ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಈ ಒಂದು ನೆಕ್ ಏನೈತಲ್ಲ ಇದಕ್ಕೆ ಕಸಿ ಏನಿಲ್ರಿ, ಇದನ್ನ ಬಟನ್ ಬಟನ್ ಹಚ್ಚಾಕೊಂತೀನಿ ಬ್ಯಾಕ್ ಸೈಡ್. ಅಂದ್ರೆ ಉಕ್ಸ್ ಹಚ್ಚಿ ಮ್ಯಾಗ ಚಂದ ಕಾಣಿಸ್ಲಿಕ್ಕಂತ ಬಟನ್ ಹಚ್ಚಾಕೊಂತೀನಿ. ಈ ಥರ ಇದಕ್ಕೆ ನೆಕ್ನ ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನ ಮತ್ತೆ ನಾವು ಪಲ್ಟಿ ಮಾಡ್ಕೊಳ್ಳೋದು ನೋಡ್ರಿ. ನೀಟಾಗಿ ಈ ಥರ ಇಲ್ಲಿ ಕಚ್ ಹಾಕೊಂಡ್ಬಿಟ್ಟು ನಾನು ಪಲ್ಟಿ ಮಾಡ್ಕೊಳತ್ತೀನಿ. ಈ ಒಂದು ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಯಾಕೆ ತೊಗೊಂಬಂದಿನ ಅಂದ್ರೆ ನಾನು ಫ್ರಂಟ್ ಪಾರ್ಟು ರೆಡಿ ಮಾಡ್ಕೊಂಡೀನಿ, ಸ್ಲೀವ್ಸು ರೆಡಿ ಮಾಡ್ಕೊಂಡು ಈಗ ಬ್ಯಾಕ್ ಪಾರ್ಟ್ ನಿಮಗೆ ರೆಡಿ ಮಾಡೋದನ್ನ ತೋರ್ಸಾತೀನಿ. ಯಾಕಂದ್ರೆ ಜಾಸ್ತಿ ಜಾಸ್ತಿ ವಿಡಿಯೋ ಒಳಗೆ ಫ್ರಂಟ್ ಪಾರ್ಟ್ ಟಕ್ಸ್ ಹಿಡಿಯೋದಂಗೆ ಸ್ಲೀವ್ಸ್ ಹೆಂಗೆ ಹೊಲಿಸ್ಕೋಬೇಕು ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟೇನಿ. ಲಾಸ್ಟ್ ಮೂಮೆಂಟ್ ಈ ಥರ ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊಂಡ್ಬಿಟ್ಟು ಫಿನಿಶಿಂಗ್ ಹೆಂಗೆ ಕೊಡೋದಂತ ಜಾಸ್ತಿ ನಾನು ನಿಮ್ಗೆ ಹೇಳ್ಕೊಟ್ಟಿಲ್ಲ. ಅದಕ್ಕಂತ ಈ ಒಂದು ವಿಡಿಯೋದಾಗ ನಾನು ಹೇಳಾಕುಂತೇನೆ ನೋಡ್ರಿ. ಎಲ್ಲ ಎಷ್ಟು ನೀಟಾಗಿ ಈ ಒಂದು ಶೇಪ್ ಬಂತು ಈ ಒಂದು ಬ್ಲೌಸ್ದು ನೋಡ್ರಿ. ಇಲ್ಲೇ ತುದಿಗೆ ತುದಿಗಂದ್ರೆ ನಾನು ಒಂದು ಸ್ವಲ್ಪ ಹೊಲಿಗೆ ಹಾಕತ್ತೀನಿ, ನಾನು ಮತ್ತೆ ಜಾಸ್ತಿ ಬಿಟ್ಟು ಹಾಕತ್ತಿಲ್ಲ, ತುದಿಗೆ ಹಾಕತ್ತೀನಿ. ಯಾಕಂದ್ರೆ ಮೇನ್ ಫ್ಯಾಬ್ರಿಕ್ ಅಷ್ಟು ಚಂದ ಇತ್ತು ನೋಡ್ರಿ. ಕ್ರಶ್ ಕ್ರಶ್ ಶೈನಿಂಗ್ನು ಭಾಳ ಚಲೋ ಇತ್ತು. ಈಗ ಬಾಜುಕ್ ಒಂದು ಹೊಲಿಗೆ ಹಾಕಕ್ಕೆ ಕುಂತೇನೆ ನೋಡ್ರಿ. ಇಲ್ಲಿ ನೀಟಾಗಿ ಹಾಕಕ್ಕೆ ಕುಂತೇನಿ, ಚಂದಾಗೆ ಕಾಣಿಸ್ಲಿ ಅಂಥೇಳಿ. ನಾವು ಏನೋ ಒಂದು ಕೆಲಸ ಮಾಡಿದ್ರು ನೀಟ್ ಫಿನಿಶಿಂಗ್ ಇರ್ಬೇಕು ನೋಡ್ರಿ. ಹಿಂಗೆ ನೀಟಾಗಿ ಫಿನಿಶಿಂಗ್ ಕೊಡಬೇಕು, ಯದ್ವಾ ತದ್ವಾ ಹಾಕಬಾರ್ದು. ನೀಟಾಗಿ ನಾವು ಹೊಲಿಗೆ ಅನ್ನೋದನ್ನು ಹಾಕಿದ್ರಂದ್ರೆ ಬ್ಲೌಸು ನೀಟಾಗಿ ಬರ್ತೈತಿ. ನಾವು ಹೊಲಿಯೋಂಥ ಬ್ಲೌಸು ನೀಟಾಗಿದ್ರೆ ಕಸ್ಟಮರಿಗೆ ಇಷ್ಟ ಆಗ್ತೈತಿ. ಆಮೇಲೆ ನಾವು ಕಟ್ಟಿಂಗ್ ಏನು ಪರ್ಫೆಕ್ಟ್ ಆಗಿತ್ತಂದ್ರೆ ನಮ್ಮ ಬ್ಲೌಸ್ ಸ್ಟಿಚಿಂಗು ಪರ್ಫೆಕ್ಟಾಗಿ ಬರ್ತೈತಿ. ಈಗ ನೋಡ್ರಿ, ನಾನು ಪೂರ್ತಿ ಸುತ್ತಲೂ ಎಲ್ಲ ಮೇನ್ ಫ್ಯಾಬ್ರಿಕ್ಕಿಗೆ ಈ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳತ್ತೀನಿ. ನೀಟಾಗಿ ಅಟ್ಯಾಚ್ ಮಾಡ್ಕೊಂಬಿಟ್ಟು ನಮಗೆ ಮತ್ತೆ ಬೇಕಾತ್ ಏನಾರ ಬೇಕಾತಂದ್ರೆ ಐರ್ನಿಂಗ್ ಕರೆಕ್ಟ್ ಎಲ್ಲ ಐರ್ನಿಂಗ್ ಮಾಡ್ಕೊಂಬಿಟ್ಟು ಲೈನಿಂಗ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೋಬೇಕು ನೋಡ್ರಿ. ಈ ಥರ ನಾವು ಕಟ್ಟಿಂಗ್ ಅನ್ನೋದು ನಮ್ಮದು ಪರ್ಫೆಕ್ಟ್ ಆಗಿತ್ತಂದ್ರೆ ನಮ್ಮ ಸ್ಟಿಚಿಂಗು ಪರ್ಫೆಕ್ಟ್ ಆಗಿರ್ತೈತ್ರಿ. ನಮ್ಮ ಸ್ಟಿಚಿಂಗು ಪರ್ಫೆಕ್ಟ್ ಪರ್ಫೆ ಪರ್ಫೆಕ್ಟು ನೀಟಾಗಿ ನಾವು ಮಾಡಿದ್ವಿ ಅಂದ್ರೆ ನಮ್ದು ಒಂದು ಫಿಟ್ಟಿಂಗು ಬ್ಲೌಸ್ ಫಿಟ್ಟಿಂಗ್ ಏನಿರ್ತದೆ ಅದು ಪರ್ಫೆಕ್ಟ್ ಫಿಟ್ಟಿಂಗ್ ಬರ್ತೈತಿ. ಆಮೇಲೆ ಇಲ್ಲಿ ನಾನು ಬ್ಯಾಕ್ ಸೈಡ್ ಅದನ್ನು ಟಕ್ಸ್ ಇಟ್ಕೊಂಡೆ. ಈಗ ನೋಡಿ ಬ್ಯಾಕ್ ಸೈಡ್ ಲೆಂತ್ ಎಷ್ಟೈತೆ ಅಂತ ನೋಡ್ಕೊಂಬಿಟ್ಟು ಇಲ್ಲಿ ಫ್ರಂಟ್ ಸೈಡ್ ನಾ ಏನು ಕ್ರಾಸ್ ಪಟ್ಟಿ ಅಷ್ಟೇ ಅಟ್ಯಾಚ್ ಮಾಡಿದ್ನಲ್ರಿ, ಅದನ್ನು ನಾನು ಹೊಳ್ಳಿಸ್ಕೊಂಡ್ಬಿಟ್ಟು ಹೊಲಿಗೆ ಹಾಕ್ಕೊಳತ್ತೇನೆ ನೋಡ್ರಿ ಇಲ್ಲಿ. ಆಮೇಲೆ ಈ ಒಂದು ಫ್ರಂಟ್ ಪಾರ್ಟಿಗೆ ನಾನು ಇಲ್ಲಿ ಪಂಚ್ಗಳು ಕೊಟ್ಟೀನಿ, ರೌಂಡ್ ನೆಕ್ ಮಾಡಿಲ್ಲ ರೀ. ಇಲ್ಲಿ ಪಂಚ್ಕೊಳ್ಳನ್ನ ನಾನು ಪಂಚ್ಕೊಳ್ಳ ಶೇಪ್ನ ನಾನು ರೆಡಿ ಮಾಡೇನಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಇಲ್ಲಿ ಇನ್ನೊಂದನ್ನು ನಾನು ಇದೇ ಥರನ ಹೊಳ್ಳಿಸ್ಕೊಳಕ್ ಕುಂತೇನೆ ನೋಡ್ರಿ. ಇಲ್ಲಿ ಈ ಥರ ಹೊಳ್ಳಿಸ್ಕೊಂಡ್ಬಿಟ್ಟು ಹೊಲಿಗೆ ಹಾಕ್ಕೊಳಕ್ ಕುಂತೇನಿ. ಯಾವತ್ತಿದ್ರು ಈ ಕ್ರಾಸ್ ಪಟ್ಟಿ ಕಡೆ ಹೊಲಿಗೆ ಅನ್ನೋದು ಏನಾಗ್ತೈತೆ ಅಂದ್ರೆ ಒಂದು ಅರ್ಧ ಇಂಚಷ್ಟು ಹೊಲಿಗೆ ಹಾಕೋದು ಬರ್ತೈತಿ, ಇಲ್ಲಾಂದ್ರೆ ಮುಕ್ಕಾಲು ಇಂಚಷ್ಟು ಹೊಲಿಗೆ ಹಾಕೋದು ಬರ್ತೈತಿ ನೋಡ್ರಿ. ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟ್ ಅಷ್ಟು ಡಿಫ್ರೆನ್ಸ್ ಬರ್ತೈತಿ. ಅಷ್ಟೇ ನಾನಿಲ್ಲಿ ಒಂದು ಮುಕ್ಕಾಲು ಇಂಚಷ್ಟು ಹೊಲಿಗೆ ಹಾಕ್ಕೊಂಡೆ ನೋಡ್ರಿ. ಹಾಕ್ಕೊಂಡ್ಬಿಟ್ಟು ಮತ್ತೆ ಇದನ್ನು ಟರ್ನ್ ಮಾಡ್ಕೊಳತ್ತೀನಿ. ಟರ್ನ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಫ್ರಂಟ್ ಪಾರ್ಟ್ ರೆಡಿ ಆಗ್ತೈತಿ, ಇನ್ನೂ ರೆಡಿ ಆಗಂಗಿಲ್ಲ. ಈಗ ನೋಡ್ರಿ ನಾನು ಉಕ್ಸು ಉಕ್ಸಿನ ಮನೆ ಪಟ್ಟಿನ ಹಚ್ಕೋಬೇಕು, ಹಚ್ಕೊಂಡ್ರೆ ಫ್ರಂಟ್ ಪಾರ್ಟ್ ರೆಡಿ ಆಗ್ತೈತಿ. ಇದನ್ನ ನಾನಿಲ್ಲಿ ಪಂಚ್ಕೊಳ್ ಮಾಡೇನಿ ನೋಡ್ರಿ, ಪಂಚ್ಕೊಳ್ ಮಾಡೇನಿ. ಆಮೇಲೆ ಇದನ್ನ ರೌಂಡ್ ನೆಕ್ ಮಾಡಿಲ್ಲ. ಪಂಚ್ಕೊಳ್ ಮಾಡಿದ್ರ ಸಲುವಾಗಿ ಏನು ಮಾಡೇನಿ, ಒಳಗೆ ಅದನ್ನು ಟರ್ನ್ ಮಾಡ್ಕೊಂಡ್ಬಿಟ್ಟೇನಿ, ಫ್ರಂಟ್ ನೆಕ್ನು ಟರ್ನ್ ಮಾಡ್ಕೊಂಡೇನಿ ನೋಡ್ರಿ. ಇಲ್ಲಿ ಉಕ್ಸಿನ ಪಟ್ಟಿ ನಾನಿಲ್ಲಿ ಹಚ್ಲಿಕತ್ತೇನಿ. ಇದಕ್ಕೆ ಲೈನಿಂಗ್ ಬಟ್ಟಿ ತೊಗೊಂಡೇನಿ ನಾನಿಲ್ಲಿ.
ತೊಗೊಂಡ್ಬಿಟ್ಟು ಉಕ್ಸಿನ ಪಟ್ಟಿನ ಹಚ್ಕೊಳಕ್ಕೆ ಕುಂತೇನೆ ನೋಡ್ರಿ. ಹಿಂಗೆ ಮತ್ತು ನಾವು ನೀಟಾಗಿ ಗೆರಿ ಹಾಕ್ಕೊಂಬಿಟ್ಟು ಅಥವಾ ಒಂದು ಹೊಲಿಗಿನಾರ ಹಾಕ್ಕೊಂಬಿಟ್ಟು ನೀಟಾಗಿ ನಾವು ಮತ್ತೊಂದು ಹೊಲಿಗೆ ಹಾಕ್ಕೋಬೇಕು ನೋಡ್ರಿ. ಫ್ಯಾಬ್ರಿಕ್ ಅನ್ನೋದು ಭಾಳ ಮಸ್ತ್ ಇತ್ತು ರೀ ನಮ್ಗೆ ಕೈಯಾಗ ಹೊಲಿಲಿಕ್ಕೆ, ಬ್ಲೌಸ್ ಹೊಲಿಲಿಕ್ಕೆ ಎಷ್ಟು ಚಂದ ಇದನ್ನಾಗ ಕುಂತಿತ್ತು. ಒಂದೊಂದು ಫ್ಯಾಬ್ರಿಕರ ಒಂದೊಂದು ಅರ್ಬಿಯರ ಅಷ್ಟು ಜರಿತಿರ್ತಾವೆ ನೋಡ್ರಿ ಕೈಯಾಗ, ಹೊಲಿಲಿಕ್ಕೆ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಆಮೇಲೆ ಬಿಗ್ನರ್ಸ್ಗರ ಇನ್ನೂ ಅದು ತಲೆಬ್ಯಾನೆ ಆಗ್ಬಿಡ್ತೈತಿ. ನಾವು ಎಕ್ಸ್ಪೀರಿಯನ್ಸ್ ಇರ್ತೈತ್ರಿ, ನಾವು ಹೊಲಿತೀವಿ. ಬಿಗ್ನರ್ಸ್ ಫಸ್ಟ್ ಫಸ್ಟ್ ಹೊಲಿತಿರ್ತಾರಲ್ಲ ಅವ್ರು ಫ್ಯಾಬ್ರಿಕ್ ಅನ್ನೋದು ಕರೆಕ್ಟ್ ಇರ್ಬೇಕು ನೋಡ್ರಿ. ಈ ಥರ ಈಗ ನಾ ಹೊಲ್ಯಾತೇನಲ್ರಿ, ಈ ಥರ ಅಂತ ಫ್ರಾ ಫ್ಯಾಬ್ರಿಕ್ ಅವ್ರಿಗೆ ಸಿಕ್ತಂದ್ರೆ ಹೊಲಿಲಿಕ್ಕೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಚಲೋ ಆಗ್ತೈತಿ ನೋಡ್ರಿ. ಈ ಒಂದು ಫ್ಯಾಬ್ರಿಕ್ ಹೆಂಗಿತ್ತಂದ್ರೆ ಅದು ಕ್ರಶ್ ಬಟ್ಟಿದು, ಆಮೇಲೆ ಸ್ವಲ್ಪ ದಪ್ಪ ಬಟ್ಟೆ ಇತ್ತು, ಚಂದ ಅನಿಸ್ತಿತ್ತು ಹೊಲಿಲಿಕ್ಕೆ, ನೀಟ್ ಬರ್ಲಿಕ್ಕತ್ತಿತ್ತು. ಈಗ ಹಗಲೆಲ್ಲ ಜರಿತಿರ್ತಾವೆ ನೋಡ್ರಿ ಬಟ್ಟೆ, ಜಾರ್ಜೆಟ್ಟು, ಸಿಫಾನು ಅಥವಾ ಮೈಸೂರು ಸಿಲ್ಕ್ ಬಟ್ಟೆ, ಇಂಥ ಬಟ್ಟೆಗಳೆಲ್ಲ ಏನಾಗ್ತೈತಿ ಅಂದ್ರೆ ಅಥವಾ ಪತ್ಲದ ಸೀರೆ ಒಳಗಿನ ಬ್ಲೌಸ್ ಹೊಲಿತಿರ್ತೇವಲ್ಲ ಅದು ಜರಿತಿರ್ತೈತಿ. ಬ್ಲೌಸ್ ಹೊಲಿಯೋ ಮುಂದೆ ಲೈನಿಂಗ್ ಪೂರ್ತಿ ಅಟ್ಯಾಚ್ ಮಾಡ್ಕೊಳ್ಳೋ ತಕ್ಕನೂ ಅದ ಪ್ರಾಬ್ಲಮ್ ಆಗ್ತಿರ್ತೈತಿ. ಈ ಒಂದು ಬಟ್ಟೆ ಭಾಳ ಚಲೋ ಇತ್ತು. ನಾವು ಹೆಂಗೆ ಹೇಳ್ತೀನಿ ಹಂಗೆ ಶೇಪು, ಹೆಂಗೆ ಹೇಳ್ತೀನಿ ಹಂಗೆ ಹೊಲಿಲಿಕ್ಕೆ ಅಂತೇಳಿ ಚಂದ ಕುಂದ್ರಲಿಕ್ಕತ್ತೈತಿ. ಒಂದು ಬ್ಲೌಸ್ ಲಾಸ್ಟನು ಭಾಳ ಚಂದ ಕಾಣ್ಲಿಕ್ಕತ್ತಿತ್ತು. ಈಗ ನೋಡ್ರಿ ಫ್ರಂಟ್ ಪಾರ್ಟ್ ಎರಡೂ ರೆಡಿ ಮಾಡ್ಕೊಂಡ್ಬಿಟ್ಟೆ ನಾನು. ಈಗ ಈ ಒಂದು ಬ್ಲೌಸ್ದು ಫ್ರ ಟಕ್ಸ್ ಹಿಡಿಯೋದು ಎಲ್ಲ ಸೇಮ್ ನಾನು ರಗಡ್ ವಿಡಿಯೋಸ್ಗಳನ್ನ ಹಾಕ್ಕೊಂಡು ಟಕ್ಸ್ ಪಾಯಿಂಟ್ನ ಹೆಂಗೆ ಹಿಡಿತೀನಿ ಅಂತೇಳಿ ಇನ್ನೂ ನಿಮಗೆ ಬೇಕಾಗ್ತಂದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಥಿಯರಿ ಕ್ಲಾಸ್ದಾಗ ನಿಮ್ಗೆ ತೋರಿಸ್ತೀನಿ ಯಾವ್ಯಾವ ಸೈಜ್ ಸೈಜ್ದವ್ರಿಗೆ ಎಷ್ಟೆಷ್ಟು ಟಕ್ಸ್ ಪಾಯಿಂಟ್ನ ನಾವು ಮೆಜರ್ಮೆಂಟ್ನ ತೊಗೊಂಡ್ಬಿಟ್ಟು ನಾವು ಹಿಡ್ಕೋಬೇಕಂತ ನಿಮಗೆ ತೋರಿಸ್ತೀನಿ. ಈಗ ನೋಡಿರಿ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ನ ಎರಡನ್ನೂ ನಾನು ಸ್ಟಿಚ್ ಮಾಡ್ಲಿಕ್ಕತ್ತೀನಿ, ನೀಟಾಗಿ ಹಿಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಹಾಂ, ಇನ್ನೊಂದು ಏನಂತಂದ್ರೆ ಈ ಥರ ಸ್ಟಿಚ್ ಮಾಡೋ ಮುಂದೆ ನಾವು ಹೆಂಗೆ ಇಳುಭುಜ ಇದ್ದವರಿಗೆ ಹೆಂಗೆ ಸ್ಟಿಚ್ ಮಾಡಬೇಕು ಅಂಥೇಳಂದು ನಿಮ್ಗೆ ಒಂದು ವಿಡಿಯೋ ಹಾಕೇನಿ ನನ್ನ ಚಾನಲ್ದಾಗ. ಇಳ್ಭುಜ ಇದ್ದವ್ರಿಗೆ ನಾರ್ಮಲಾಗಿ ಹಂಗೆ ಸ್ಟ್ರೇಟ್ ಹೊಲಿಗೆ ಹಾಕ್ಬಿಟ್ರೆ ಈ ಥರ ಸ್ಟಿಚ್ ಮಾಡೋ ಮುಂದೆ ಹಗಲೆಲ್ಲ ಇಳಿತಾ ಇರ್ತೈತೆ ನೋಡ್ರಿ. ಅವರು ನಮ್ಗೆ ಹಿಂದೆ ಕಸಿನೂ ಬೇಡ ಅಂದ್ರೆ ಅದ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಅದಕ್ಕಂತ ಅದ ಸಮಸ್ಯೆಗೆ ಪರಿಹಾರ ಹೆಂಗೆ ಅಂತ ಹೇಳಂದ ನನ್ನ ಚಾನಲ್ದಾಗ ಒಂದು ವಿಡಿಯೋ ಹಾಕೇನಿ, ಶೋಲ್ಡ್ರ್ ಡ್ರಾಪ್ ಪ್ರಾಬ್ಲಮ್ದು. ಆ ಒಂದು ವಿಡಿಯೋನು ನೀವು ಕಂಟಿನ್ಯೂಸ್ ಆಗಿ ನೋಡ್ರಿ, ರಗ್ಗಡ್ ವಿಸ್ ವಿಡಿಯೋಸ್ಗಳು ಅದಾವು. ಈಗ ನೋಡ್ರಿ ನಾನಿಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ಲಿಕ್ಕತ್ತೇನಿ. ಸ್ಲೀವ್ಸ್ ಫ್ರಂಟಿಗೆ ಫ್ರಂಟು ಬ್ಯಾಕಿಗೆ ಬ್ಯಾಕು ಅಟ್ಯಾಚ್ ಮಾಡಬೇಕು. ಸ್ಲೀವ್ಸ್ ಅಟ್ಯಾಚ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಏನು ಮಾಡಬೇಕು, ಫಿಟ್ಟಿಂಗ್ ಅನ್ನೋದನ್ನ ಹಿಡಿದ್ಬಿಟ್ರೆ ಈ ಒಂದು ಬ್ಲೌಸ್ದು ಪರ್ಫೆಕ್ಟ್ ಫಿಟ್ಟಿಂಗ್ ಆಗ್ತೈತಿ. ಸ್ಲೀವ್ಸ್ ಅಟ್ಯಾಚ್ ಮಾಡೋ ಮುಂದೆ ಹಾಗೆ ಮಾಡ್ಬೇಕು ನೋಡ್ರಿ. ಸ್ಲೀವ್ಸ್ದು ಖರ್ಚು ಏನು ಹಾಕಿರ್ತೇವಲ್ರಿ ನಾವು ಫಿಟ್ಟಿಂಗ್ದು, ಆ ಖರ್ಚು ಮತ್ತು ನಾವು ಒಂದು ಬ್ಲೌಸ್ದು ಏನು ಫಿಟ್ಟಿಂಗ್ದು ಮಾರ್ಜಿನ್ದು ಬಿಟ್ಟಿದ್ದಂಥ ಖರ್ಚನ್ನು ಹಾಕಿರ್ತೇವಲ್ಲ ಕಟ್ ಮಾಡೋ ಮುಂದೆ ಅದು ಅದು ಎಲ್ಲ ಪರ್ಫೆಕ್ಟಾಗಿ ಕುಂದಿರ್ಬೇಕು ನೋಡ್ರಿ, ನೀಟಾಗಿ ಬರಬೇಕು. ಹಂಗೆ ನಾವು ಸ್ಲೀವ್ಸ್ ಕಟ್ ಮಾಡ್ಬೇಕು ನೋಡ್ರಿ. ಹಿಂಗೆ ಕಾ ಅರ್ಧ ಇಂಚ್ ಅಥವಾ ಕಾಲು ಇಂಚಷ್ಟು ಅಷ್ಟೇ ನಾವು ಗ್ಯಾಪ್ ಮ್ಯಾಗ ನಾವು ಹೊಲಿಗೆ ಹಾಕಬೇಕು. ಈ ಇನ್ನೊಂದು ಸ್ಲೀವ್ಸ್ನು ಅಟ್ಯಾಚ್ ಮಾಡ್ಕೊಂಡಿರಿ. ಅಟ್ಯಾಚ್ ಮಾಡ್ಕೊಂಡು ಎರಡೂ ನೀಟಾಗಿ ಅದಾವೇನಂತ ನೋಡ್ಕೋಬೇಕ್ರಿ. ನೋಡ್ಕೊಂಬಿಟ್ಟು ಮೊದಲು ನಾನು ಇಲ್ಲಿ ಏನು ಮಾಡತ್ತೀನಿ, ಒಂದು ಸೀದಾ ಬಟ್ಟೆ ಮ್ಯಾಗ ಇಟ್ಕೊಂಡು ಇಲ್ಲೊಂದು ಹೊಲಿಗೆ ಹಾಕೊಳತ್ತೀನಿ. ಈ ಥರ ಇದನ್ನ ಕಟ್ ಮಾಡ್ಕೊಂಬಿಟ್ಟು ಟರ್ನ್ ಮಾಡ್ಕೊತೀನಿ. ಟರ್ನ್ ಮಾಡ್ಕೊಂಬಿಟ್ಟು ಮತ್ತು ನಾವಿಲ್ಲಿ ಫಿಟ್ಟಿಂಗ್ದು ನಾವು ಎಷ್ಟೈತಿ ಈ ಒಂದು ಬ್ಲೌಸ್ದು ಅಳತಿ ಬ್ಲೌಸ್ದು ಫಿಟ್ಟಿಂಗ್ ಎಷ್ಟೈತೆ ಅಂತ ನೋಡ್ಕೊಂಬಿಟ್ಟು ಫಿಟ್ಟಿಂಗನ್ನ ಹಿಡಿಯೋದು ನೋಡ್ರಿ.
ಈಗ ನಾನು ಇದನ್ನ ಯಾಕೆ ಹಿಂಗೆ ತೋರ್ಸಾತೀನಿ ಅಂದ್ರೆ, ಓರ್ಲಾಕ್ ಮಷಿನ್ ಇಲ್ದವರು ಈ ಥರ ನಾವು ಮಾಡ್ಕೋಬೋದು. ಒಳಗೆ ಫಿನಿಶಿಂಗ್ ನೋಡ್ರಿ ಇಷ್ಟು ನೀಟ್ ಬರ್ತೈತಿ. ಅದನ್ನು ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಹೇಳಾತೀನಿ. ಬಿಗಿನರ್ಸ್ ಆದವ್ರ ಕಡೆ ಓರ್ಲಾಕ್ ಮಷಿನ್ ಇರೋದಿಲ್ಲ, ಅವ್ರು ಈ ಥರ ಫಿಟ್ಟಿಂಗ್ನ ಹಿಡಿದ್ರೆ ನೀಟ್ ಫಿಟ್ಟಿಂಗ್ ಬರ್ತೈತಿ. ಹಂಗೆ ಒಳಗಡೆ ಅಷ್ಟೇ ಹಿಡಿದ್ಬಿಟ್ರೆ ಗುಂಜು ಗುಂಜು ಹೇಳಾಕ್ ಕುಂತ್ಬಿಡ್ತೈತಿ. ಅದಕ್ಕೆ ನಾವೇನು ಮಾಡಬೇಕು, ನೀಟಾಗಿ ಫಿಟ್ಟಿಂಗ್ ಹಿಡಿಬೇಕಂದ್ರೆ ಮೊದ್ಲು ಸೀದಾ ಬಟ್ಟೆ ಮ್ಯಾಗ ಇಟ್ಕೊಂಡು ಒಂದು ಹೊಲಿಗೆ ಹಾಕೊಂಡು ಟರ್ನ್ ಮಾಡ್ಕೊಂಬಿಟ್ಟು ಅವ್ರದ್ದೆಲ್ಲ ಎಷ್ಟೈತಿ, ಚೆಸ್ಟ್ ಫಿಟ್ಟಿಂಗ್ ಎಷ್ಟೈತಿ, ವೆಸ್ಟ್ ಫಿಟ್ಟಿಂಗ್ ಎಷ್ಟೈತಿ, ಸ್ಲೀವ್ಸ್ದು ಎಷ್ಟೈತಿ, ಅದನ್ನೆಲ್ಲ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಹೊಲಿಗೆ ಹಾಕಿ ಅದಾದಮೇಲೆ ಅದ್ರ ಬಾಜು ಒಂದು ಎರಡು ಮೂರು ಹೊಲಿಗೆ ಹಾಕ್ಬೇಕು ನೋಡ್ರಿ. ಹಿಂಗೆ ನೀಟಾಗಿ ನಾವು ಫಿಟ್ಟಿಂಗ್ ಹಿಡ್ಬಿಟ್ರೆ ಬ್ಲೌಸ್ ಅನ್ನೋದು ನೀಟಾಗಿ ಬರ್ತೈತಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡ್ರಿ ಫ್ರೆಂಡ್ಸ್. Bye friends.